ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ, ನಾಗರ ಪಂಚಮಿ ಹಬ್ಬದ ವಿಶೇಷಕ್ಕೋಸ್ಕರ ನಾವು ಶೇಂಗಾ ಉಂಡೆ ಹೇಗೆ ಮಾಡೋದಂತ ತೋರಿಸ್ತಿದ್ದೀವಿ. ಹೊಸ್ದಾಗಿ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬೋದು. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ಬೋದು ನೀವಿಲ್ಲಿ ನಾವು ಒಂದೂವರೆ ಗ್ಲಾಸಷ್ಟು ಶೇಂಗಾ ತೊಗೊಂಡಿದ್ದೀವಿ. ಇವನ್ನ ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡಿ, ತವಾ ಕಾಯಕ್ಕೆ ಇಟ್ಟಿದ್ವಿ. ಒಂದು ರೊಟ್ಟಿ ಮಾಡ್ತೀವಲ್ಲ ಆ ಥರದ ತವದಲ್ಲಿ ನಾವು ಹುರ್ಕೊತಾ ಇದ್ದೀವಿ. ಚೆನ್ನಾಗಿ ಈ ರೀತಿ ನೋಡಿ ಹಂಚು ಕಾದ ನಂತರ ಹಾಕಬೇಕು. ಹಾಕ್ಬಿಟ್ಟು ಈ ರೀತಿ ಎಲ್ಲ ಕಡೆಗೂ ಹರಡ್ಬೇಕು ಅದನ್ನು. ಶೇಂಗಾನ ಎಲ್ಲದೂ ಉರಿಬೇಕಲ್ಲ, ಅದಕ್ಕೋಸ್ಕರ ಕೈ ಬಿಡದ್ರಾಗೆ ಚೆನ್ನಾಗಿ ಹುರ್ಕೋಬೇಕು ನೋಡಿ. ಸೀಸ್ಬಾರ್ದು, ಶೇಂಗಾ ಉಂಡೆ ಟೇಸ್ಟ್ ಚೇಂಜ್ ಆಗಿಬಿಡ್ತತಿ ಶೇಂಗಾ ಕಾಳು ಏನಾರ ಸೀದ್ರೆ. ನೋಡಿ ಈ ರೀತಿ ನಾವೊಂದು ಕಪ್ ಅಳತೆಯಲ್ಲೇ ತೊಗೊಂಡಿದ್ದೀವಿ. ನೀವು ತೂಕದ ಲೆಕ್ಕದಲ್ಲಿ ಬೇಕಾದ್ರೂ ತೊಗೋಬೋದು. ಚೆನ್ನಾಗಿ ಹುರ್ಕೋಬೇಕು ನೋಡಿ. ಈ ರೀತಿ ಕೈ ಆಡಿಸ್ತಾ ಆಡಿಸ್ತಾ ಚೆನ್ನಾಗಿ ಹುರ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ಹುರ್ಕೊಂಡಿದೆ. ಇಷ್ಟಾದರೆ ಸಾಕಾಗುತ್ತೆ. ನಾವೀಗ ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀವಿ. ನೋಡಿ ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತೀವಿ. ತಣ್ಣಗಾದ ನಂತರ ಇದ್ರದ್ದು ಸಿಪ್ಪೆ ತೆಗಿಬೇಕಲ್ಲ, ಅದಕ್ಕೋಸ್ಕರ ತೆಗೆದು ಚಪ್ಪರಿಸ್ಕೊಂಡು ಇಟ್ಕೊಂಡಿದ್ದೀವಿ ನೋಡಿ. ಇವಾಗ ಸ್ವಲ್ಪ ರುಬ್ಕೋಬೇಕು, ಅಂದರೆ ಸ್ವಲ್ಪ ಸ್ವಲ್ಪ ರುಬ್ಕೋಬೇಕಷ್ಟೇ. ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿ ರುಬ್ಕೋಬೇಕು. ಯಾಕಂದರೆ ಸ್ವಲ್ಪ ಕಾಳು ಕಾಳಿದ್ರೆ ಚೆನ್ನಾಗಿರುತ್ತೆ ಶೇಂಗಾ ಉಂಡೆ ಅಂತ ಹೇಳ್ಬಿಟ್ಟು. ನಾವಿಲ್ಲಿ ಒಂದು ಕುಡಿಕೆ ಬೆಲ್ಲ ಹಾಕ್ಕೊಂಡಿದ್ದೀವಿ, ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀವಿ. ಒಂದು ಟೀ ಗ್ಲಾಸಲ್ಲೇ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀವಿ. ನೀರು ಹಾಕ್ಕೊಂಬಿಟ್ಟು ಕಾಯೋದಕ್ಕಿಡೋಣ. ಬೆಲ್ಲ ಪಾಕ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಈ ಪಾಕ ಮಾಡೋದು ಭಾಳ ಇಂಪಾರ್ಟೆಂಟು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ನಾವು ಉಂಡೆ ಕೆಟ್ಟೋಗ್ಬಿಡ್ತೈತಿ. ಇಲ್ಲಿ ನಾವು ಶೇಂಗಾ ರುಬ್ಬಿಟ್ಕೊಂಡಿದ್ವಲ್ಲ, ಅದಕ್ಕೆ ಕೊಬ್ಬರಿ ತುರ್ಕೊಂಬಿಟ್ಟು ಹಾಕೋಬೇಕು. ಒಣ ಕೊಬ್ಬರಿನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇಲ್ಲಿ ಸ್ವಲ್ಪ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀವಿ ನಾವು, ಒಣ ಶುಂಠಿ ಪೌಡರು. ಅದು ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಅಷ್ಟೊತ್ತಿಗೆ ಪಾಕ ಕಾಯಕ್ಕಿಟ್ಟಿದ್ವಲ್ಲ, ಪಾಕ ಬಂದತ್ತಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ಈಗ ನೀಟಾಗಿ ವಿಡಿಯೋ ಗಮನಿಸ್ರಿ, ಪಾಕ ಯಾವ ರೀತಿ ಅದೇ ಹಿಡಿಯೋದಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಉಂಡೆ ಎಲ್ಲ ಅಂಟಂಟಾಗಿಬಿಡ್ತವೆ, ಇಲ್ಲಾಂದರೆ ಫುಲ್ ಗಟ್ಟಿ ಆಗಿಬಿಡ್ತವೆ, ತಿನ್ನೋದಕ್ಕಾಗಲ್ಲ, ಆ ಥರ ಗಟ್ಟಿಯಾಗಿಬಿಡ್ತವೆ ನೋಡಿ. ಈ ಥರ ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಇದನ್ನು ಆಗಿಲ್ಲ. ನಾವು ಹಾಕಿದಾಗ ಹಿಂಗೆ ನೀರಲ್ಲಿ ದುಂಡು ಮಾಡಿದ್ರೆ ದುಂಡಗಾಗಬೇಕದು. ದುಂಡಗಾಗ್ಬಿಟ್ಟು ನಮ್ಮ ಕೈಯಲ್ಲಿ ಬರಬೇಕು. ಆ ಥರ ನಾವು ಅದೇ ಹಿಡಿಬೇಕು ಪಾಕದ್ದು. ನೋಡಿ ಇವಾಗ ಸ್ವಲ್ಪ ಬರ್ತಾ ಇದೆ. ಇನ್ನೊಂದು ಚೂರು ಇನ್ನೊಂದು ಸತಿ ನಾವು ಹಾಕೊಂಬಿಟ್ಟು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಆದರೆ ಸಾಕಾಗುತ್ತೆ. ಇನ್ನೊಂದು ಟೈಮ್ ಕೂಡ ಚೆಕ್ ಮಾಡ್ಕೊಬೇಕು.
ಸ್ವಲ್ಪನೂ ಅಂಟಿರಬಾರ್ದು ಅದು. ಇವಾಗ ಮತ್ತೊಂದು ಟೈಮ್ ಹಾಕ್ಕೊಂಡಿದ್ದೀವಿ ನೋಡಿ, ಇಲ್ಲಿ ಪಕ್ಕಕ್ಕೆ ಹಾಕ್ಕೊಂಡಿದ್ದೀವಿ ನಾವು ಇದನ್ನೇ. ಇವಾಗ ಪಾಕ ಹದ ಬಂದಿದೆ ನೋಡಿ. ಈ ಥರ ಸೌಂಡ್ ಬರ್ಬೇಕು ಹಾಕಿದಾಗ ಅದು ನೀರಲ್ಲಿ ಟಕ್ ಅಂತ ಸ್ವಲ್ಪ ಸೌಂಡ್ ಬರ್ಬೇಕು. ಮತ್ತು ಜಾಸ್ತಿ ಏರ್ ಕಾಸ್ಕಂದ್ರೆ ಅಂದರೆ ನೀವು ಪಾಕನ ಫುಲ್ ಗಟ್ಟಿ ಆಗ್ತವೆ ಉಂಡೆಗಳು. ಇವಾಗ ಪಾಕ ನೋಡಿಬಿಟ್ಟು ಸ್ವಲ್ಪ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕ ತುಂಬ ಸುಡುತ್ತೆ, ನೀವು ಸ್ಪೂನಿಂದನೇ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೈಯಿಂದ ನಾದ್ಕೋಬೇಕು. ನಾವೇನು ರೊಟ್ಟಿ ಹಿಟ್ಟು ಇದು ಮಾಡ್ತೀವಲ್ಲ, ಕಲಿಸ್ಕೊತೀವಲ್ಲ, ಆ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಅಂದರೆ ಬೆಲ್ಲ ಪಾಕ ಎಲ್ಲ ತುಂಬ ಕಾದಿರ್ತೈತಿ, ಹುಷಾರಾಗಿ ಇದು ಮಾಡ್ಕೋಬೇಕು ನೋಡಿ. ಈ ಥರ ಪೌಡ್ರ್ ಹಾಕ್ಕೊಂಡು ಹಾಕ್ಕೊಂಡು ಕೈಯಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೀವು ಸುಡೋ ಪಾಕದಲ್ಲೇ ಮತ್ತೆ ಇದು ಮಾಡ್ಕೊಂಬಿಡಬೇಡಿ, ಕೈ ಸುಟ್ಬಿಡುತ್ತೆ. ಇವಾಗ ನಾವು ನಾದ್ಕೊಂಬಿಟ್ಟು ಉಂಡೆ ಕಟ್ಕೊತಿದ್ದೀವಿ ನೋಡ್ಬೋದು ಇಲ್ಲಿ. ಈ ಥರ ಉಂಡೆನ ಕಟ್ಕೋಬೇಕು. ಒಂದು ಸೈಜ್ ನೋಡ್ಕೋಬೇಕು ನೀವು, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ಕೋಬೇಕು. ನಾವು ಇಲ್ಲಿ ಉಂಡೆನ ಈ ಸೈಜ್ ಕಟ್ಕೊಂಡ್ಬಿಟ್ಟು ಸ್ವಲ್ಪ ಕೊಬ್ಬರಿಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ವಿ. ಅದು ಆದ್ರೂ ಹತ್ತಲಿಲ್ಲ, ನಾವು ಅದರಲ್ಲೇ ಹಾಕಿದ್ವಲ್ಲ ಸಾಕು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹಂಗೆ ಕಟ್ಕೊಂಡ್ವಿ. ಅದಕ್ಕೆ ನಾವು ಏನಿದ್ರೂ ಕೊಬ್ಬರಿನ ಪೌಡ್ರ್ ಮಾಡಿರ್ತೀವಲ್ಲ ಶೇಂಗದ್ದು, ಅದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಬೇಕು ಪಾಕ ಹಾಕೋಕ್ಕಿಂತ ಮುಂಚೆನೇ. ನೋಡಿ ಯಾವ ರೀತಿ ಉಂಡೆಗಳು ಬಂದ್ವು ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ. ವಿಡಿಯೋ ಹೇಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟೇ ಈಜಿ ಶೇಂಗಾ ಉಂಡೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಾಗರ ಪಂಚಮಿ ಹಬ್ಬಕ್ಕೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾಯಿದ್ದೀವಿ. ವಿಡಿಯೋ ಕೊನೆ ತನಕ ನೋಡೋದಕ್ಕೋಸ್ಕರ ಧನ್ಯವಾದ.